ಸಾಹೇಬ್ರೆ, ಇದು ಆಸ್ಪತ್ರೆ ಗುದ್ಲಿ ಪೂಜೆ ಆದಾಗ ಎರಡ್ ಸಾವಿರದ ಹತ್ತೊಂಬತ್ತು ಇಲ್ಲಿ ಬೋರ್ಡ್ ಹಾಕಿದ್ರು ಸರ್. ಹಾ, ಬನ್ನಿ ಬನ್ನಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುದ್ಲಿ ಪೂಜೆ ಆಗ್ತದೆ ಸರ್. ಅವಾಗ ಇಪ್ಪತ್ತೈದು ಕೋಟಿ ಹಣ ಮಂಜೂರಾತಿ ಆಗ್ತದೆ. ಇಪ್ಪತ್ತೈದು ಕೋಟಿ ಹಣ ಆದ್ಮೇಲೆ ಮತ್ತೆ ಎರಡೂವರೆ ಕೋಟಿ ರಿಲೀಸ್ ಆಗ್ತದೆ. ಅದು ಇಪ್ಪತ್ತೇಳುವರೆ ಕೋಟಿ ಹಣ ಮಂಜೂರಾತಿಯಾಗಿ ಬಿಲ್ಡಿಂಗ್ ನ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿಸಿ, ಅರುಣ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಬೆಂಗಳೂರವರು ಗುತ್ತಿಗೆದಾರ ಕೆಲಸ ಎಲ್ಲ ಮುಗಿಸಿ ನಮ್ಮ ಕಾಮಗಾರಿ ಎಲ್ಲ ಮುಗಿದಿದೆ ಅಂತ ಹೇಳಿ ಬೋರ್ಡ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಹೋಗಿದ್ದಾರೆ. ಅದಾದ ನಂತರ ಇತ್ತೀಚೆಗೆ ಬಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಬಜೆಟ್ ನಲ್ಲಿ ಒಂಬತ್ತುವರೆ ಕೋಟಿ ಹಣ ರಿಲೀಸ್ ಆಯ್ತು. ಇಲ್ಲಿ ಏನೇನ್ ಬೇಕು ಇಕ್ವಿಪ್ಮೆಂಟ್ಸ್, ಸಲಕರಣೆಗಳು ಮತ್ತೆ ಇನ್ನು ಸಣ್ಣ ಪುಟ್ಟ ಕೆಲಸ ಕಾಮಗಾರಿಗಳು, ಉಳಿದ ಕಾಮಗಾರಿಗಳು ಮಾಡ್ಲಿಕ್ಕೆ ಅಂತೇಳಿ ಹಣ ಬಿಡುಗಡೆಯಾಗಿ ಆರು ತಿಂಗಳಾಗಿದೆ. ಇನ್ನೊಂದು ಹದಿನೈದು ಸಲ ಒಂದ್ ತಿಂಗಳ ಟೆಂಡರ್ ಆಗ್ತದೆ ಅಂತೇಳಿ ಆರೋಗ್ಯ ಡಿ ಎಚ್ ಅವರು ಮತ್ತೆ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಹೇಳ್ತಾ ಬಂದ್ರು, ಮಾಧ್ಯಮದ ಮುಖಾಂತರ ಹೇಳಿದ್ರು. ಹಾಲಿ ಮತ್ತು ಮಾಜಿ ಶಾಸಕರು ಪತ್ರಿಕಾಗೋಷ್ಠಿಯನ್ನು ಕರೆದು ಮೂರ್ ತಿಂಗಳ ಹಿಂದೆನೆ ಇನ್ನೇನು ಟೆಂಡರ್ ಆಗ್ತದೆ, ಗುದ್ಲಿ ಪೂಜೆ ಆಗ್ತದೆ, ಇದು ಕಾಮಗಾರಿ ಮುಗಿದು ಉದ್ಘಾಟನೆ ಆಗ್ತದೆ ಅಂತ ಹೇಳಿದ್ರು. ಇದು ಏನಾಗಿದೆ ಅಂದ್ರೆ ತಮಗೂ ಗೊತ್ತಿರಂಗೆ ಹುಣಸೂರು ಉಪವಿಭಾಗ ಆರು ತಾಲೂಕು ಪ್ರಮುಖ ಕೇಂದ್ರ ಆಗಿದೆ. ಎಚ್ ಡಿ ಕೋಟೆ, ಹುಣಸೂರು, ಸರಗೂರು ಮತ್ತೆ ಕೆ ಆರ್ ನಗರ, ಸಾಲಿಗ್ರಾಮ, ಪಿರಿಯಾಪಟ್ಟಣ ತಾಲೂಕು ಆರು ತಾಲೂಕು ಪ್ರಮುಖ ಕೇಂದ್ರ. ಜೊತೆಗೆ ಸರ್ ಇದು N H national highway two seventy five. ಇಲ್ಲಿ ಪ್ರತಿನಿತ್ಯಕ್ಕೆ ಒಂದು ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವಾಹನಗಳು ಓಡಾಡ್ತವೆ ಇಲ್ಲಿ. ಹಾಗಾಗಿ ಇವತ್ತು ಎಲ್ಲ ಸುತ್ತಮುತ್ತ ತಾಲೂಕಿಗೆ ಇದೊಂದು ಹೈಟೆಕ್ ಆಸ್ಪತ್ರೆ, ನೂರು ಬೆಡ್ ಹಾಸ್ಪಿಟಲ್ ಇದು. ಇದೊಂದು ಉದ್ಘಾಟನೆ ಆದ್ರೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗ್ತದೆ. ದಯಮಾಡಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರಾಗಿರೋದ್ರಿಂದ ಇದು ಶೀಘ್ರವಾಗಿ ಅತಿ ತುರ್ತಾಗಿ ತಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತೀರಿ ಅಂತೇಳಿ ಹೇಳ್ತಾ, ಜೊತೆಗೆ ಸರ್ ಇದ್ರ ಪಕ್ಕದಲ್ಲೇ ಅರಸು ಭವನ, ಇದು ಸಹ ಎರಡ್ ಸಾವಿರದ ಹದಿನೈದರಲ್ಲಿ ಗುದ್ಲಿ ಪೂಜೆ ಆಯ್ತು ಸರ್. ದಿವಂಗತ ದೇವರಾಜ ಅರಸು ಅವರ ನೂರನೇ ಪುಣ್ಯ ಜಯಂತಿಯಂದು ನೂರನೇ ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿದ್ದಾಗ ಏಳು ಕೋಟಿ ರೂಪಾಯಿನ ಮಂಜೂರಾತಿ ಮಾಡ್ತಾರೆ. ಅದು ಗುದ್ಲಿ ಪೂಜೆ ಆಗ್ತದೆ. ಅದಾದ ನಂತರ ಇನ್ನೆರಡು ಕೋಟಿ ರೂಪಾಯಿನ ರಿಲೀಸ್ ಆಗಿದೆ. ಅದು ಬಿ ಸಿ ಎಂ ಇಲಾಖೆಯವ್ರು ಬರ್ತದೆ. ಅದು ನಿರ್ಮಿತಿ ಕೇಂದ್ರದವರು ಅದು ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಅದು ಅಪೂರ್ಣಗೊಂಡು ಈಗ ಎರಡ್ ಸಾವಿರದ ಹದಿನೈದು ಅಂದ್ರೆ ಇಪ್ಪತ್ತೈದು, ಈಗ ಹತ್ತು ವರ್ಷ ಆಗೋಯ್ತು ಸರ್, ಅದು ಪಾಳು ಬಿದ್ದಿದೆ.
ಇಲ್ಲಿ ಅನು ಅನುದಾನ ಕೂಡ ರಿಲೀಸ್ ಆಗಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದಾಗಿ ಒಂದು ಸಲಕರಣೆಗಳನ್ನು ಒದಗಿಸ್ತಕ್ಕಂಥದ್ದು ಮತ್ತೆ ಸಣ್ಣ ಪುಟ್ಟ ಕಾಮಗಾರಿಗಳು ಏನು ಬಾಕಿ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟೆಂಡರ್ ಡಿಲೇ ಆಗಿದೆ. ಸೊ ಅದಕ್ಕೆ ನಾವು ವಿಷಾದವನ್ನು ಕೂಡ ವ್ಯಕ್ತಪಡಿಸ್ತೇವೆ. ಆ, ಅತಿ ಶೀಘ್ರದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬರ್ತಾ ಇದ್ದಾರೆ ಹುಣಸೂರು. ಅವರಿಗೆ ಅವರ ಒಂದು ಗಮನಕ್ಕೆ ಖುದ್ದಾಗಿ ಈ ಒಂದು ಸಮಸ್ಯೆ ಬಗ್ಗೆ ನಾನು ಹೈಲೈಟ್ ಮಾಡ್ತೀನಿ. ಅದ್ರ ಜೊತೆಗೆ ಡಿ ಎಚ್ ಒ ಜೊತೆಗೂ ಕೂಡ ಮಾತಾಡಿ ಬಹಳಷ್ಟು ಬೇಗ ಈ ಒಂದು ಟೆಂಡರ್ ಕರೆದು ಬಾಕಿ ಉಳಿದಂತಹ ಕಾಮಗಾರಿ ಮತ್ತು ವೈದ್ಯಕೀಯ ಉಪಕರಣಗಳನ್ನ ಸರಬರಾಜು ಮಾಡಬೇಕು ಅಂತಂದು ಅವ್ರಿಗೆ ನಾನು ಒತ್ತಾಯ ಮಾಡ್ತೇನೆ. ಅದೇ ರೀತಿ ನೀವು ಈಗೇನು ಒಂದೆರಡು ಮೂರು ಇತರೆ ಸಮಸ್ಯೆಗಳನ್ನ ಹೇಳಿದ್ದೀರಿ, ಟ್ಯಾಕ್ಸ್ಗೆ ಸಂಬಂಧಪಟ್ಟಂಗಿರ್ಬೋದು, ರಸ್ತೆ ಗುಂಡಿಗಳು ಏನ್ ಬಿದ್ದಿದೆ ಅದು ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಆ, ನಾನು ಅದರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೇನೆ. ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಆ, ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.